ಆತ್ಮೀಯ SSLC ವಿದ್ಯಾರ್ಥಿಗಳೇ, 2024-25ನೇ ಸಾಲಿನಲ್ಲಿ ಸಮಾಜ ವಿಜ್ಞಾನ ವಿಷಯದ ಪಾಠಗಳಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಾಗಿದ್ದು, ಅದರೊಂದಿಗೆ ಈ ಬಾರಿಯ ಘಟಕ ಪರೀಕ್ಷೆಗಳನ್ನು ನಾವು ಬದಲಾದ ಸನ್ನಿವೇಶಕ್ಕೆ ತಕ್ಕಂತೆ, ಬದಲಾದ ಪಠ್ಯ ಕ್ರಮಕ್ಕೆ ತಕ್ಕಂತೆ ಘಟಕ ಪರೀಕ್ಷೆಗಳನ್ನು ಏರ್ಪಾಡು ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಜೊತೆಗೆ ವಿಡಿಯೋದ ಕೊನೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಕೆಲವೊಂದಿಷ್ಟು ಸೂಚನೆಗಳಿದ್ದಾವೆ. ಅಂದರೆ ಈ ಒಂದು PDFನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡ್ತಾ ಹೋಗಿ ಅಂತ ಹೇಳ್ತಾ, ಸೊ ಇದು ಘಟಕ ಪರೀಕ್ಷೆ 2, ಅಂದರೆ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆಗೆ ಸಂಬಂಧಪಟ್ಟಂತೆ ಒಂದು ಘಟಕ ಪರೀಕ್ಷೆಯನ್ನು ಮಾಡಲಾಗಿತ್ತು. ನಾನು ಲಕ್ಷ್ಮೀಕಾಂತ್ ಮಮದಾಪುರ್, ಸರ್ಕಾರಿ ಪ್ರೌಢಶಾಲೆ ಕುಳಲಿ, ತಾಲೂಕು ಮುಧೋಳ, ಜಿಲ್ಲೆ ಬಾಗಲಕೋಟೆಯಲ್ಲಿ ಸಮಾಜ ವಿಜ್ಞಾನ ಸಹ ಶಿಕ್ಷಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಸೊ ಇಲ್ಲಿ ಒಂದು ಅಂಕದ 2 ಬಹು ಆಯ್ಕೆಯ ಪ್ರಶ್ನೆಗಳಿದ್ದಾವೆ. ಜೊತೆಗೆ ಒಂದು ಅಂಕದ 3 ನೇರ ಪ್ರಶ್ನೆಗಳಿದ್ದಾವೆ, 2 ಅಂಕದ 4 ಪ್ರಶ್ನೆಗಳಿದ್ದಾವೆ, ಹಾಗೆಯೇ 3 ಅಂಕದ 1 ಪ್ರಶ್ನೆ ಮತ್ತು 4 ಅಂಕದ 1 ಪ್ರಶ್ನೆ, ಒಟ್ಟು 20 ಅಂಕಗಳ ಒಂದು ಪರೀಕ್ಷೆಯನ್ನು ಇಲ್ಲಿ ಏರ್ಪಡಿಸಲಾಗಿತ್ತು. ಸಮಯ ಇದಕ್ಕೆ 40 ನಿಮಿಷಗಳನ್ನು ನೀಡಲಾಗಿತ್ತು ವಿದ್ಯಾರ್ಥಿಗಳೇ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋದಾಗ ಇಲ್ಲಿ ಉತ್ತರಗಳನ್ನು ಕೂಡ ನಾವು ಗಮನಿಸ್ತಾ ಹೋಗಬೇಕಾಗತ್ತೆ. ಮೊದಲ ಆಂಗ್ಲೋ ಮರಾಠ ಯುದ್ಧ ಈ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು. ಸೊ ಅದಕ್ಕೆ ಉತ್ತರ ಸಾಲ್ಭಾಯ್ ಒಪ್ಪಂದದೊಂದಿಗೆ ಈ ಯುದ್ಧ ಕೊನೆಯಾಗತ್ತೆ. ಹಾಗೆಯೇ ಎರಡನೇ ಪ್ರಶ್ನೆ, ಇದು ಬಹುಆಯ್ಕೆಯ ಪ್ರಶ್ನೆ. ಮುಲ್ತಾನಿನಲ್ಲಿ ಬ್ರಿಟಿಷರೊಂದಿಗೆ ಹೋರಾಡಿದ ಸಿಖ್ಖರ ನಾಯಕ. ಮುಲ್ತಾನಿನಲ್ಲಿ ಮೂಲರಾಜ್ ಬರ್ತಾರೆ, ಹಾಗೆಯೇ ಲಾಹೋರ್ದಲ್ಲಿ ಚಟ್ಟಾರ್ ಸಿಂಗ್ ಅಟ್ಟಾರಿವಾಲಾ ಅನ್ನುವಂಥವ್ರು ಬರ್ತಾರೆ. ಸೊ ಇಲ್ಲಿ ಮುಲ್ತಾನಿನಂದು ಕೇಳಿರೋದ್ರಿಂದ ಇದಕ್ಕೆ ಮೂಲರಾಜ್ ಸರಿಯಾದ ಉತ್ತರ ಆಗತ್ತೆ. ಹಾಗೆ ನಾವು ಪ್ರಶ್ನೆ 3ನ್ನು ನೋಡೋದಾದರೆ, ಮೂರನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಯಾರು ಜಾರಿಗೆ ತಂದರು ಅನ್ನೋಂಥ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಲಾರ್ಡ್ ವೆಲ್ಲೆಸ್ಲಿ ಇವರು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಪ್ರಶ್ನೆ ಸಂಖ್ಯೆ 4 ನೋಡೋದಾದರೆ, ಯಾವ ಒಪ್ಪಂದದ ಮೂಲಕ ಪೇಶ್ವೆ ಎರಡನೇ ಬಾಜಿರಾವ್ ಸಹಾಯಕ ಸೈನ್ಯ ಪದ್ಧತಿಗೆ ಒಳಗಾದ? ಸೊ ಬೆಸ್ಸಿನ್ ಒಪ್ಪಂದಕ್ಕೆ ಸಹಿ ಹಾಕುವುದರ ಮೂಲಕ, ಅಂದರೆ ಎರಡನೇ ಆಂಗ್ಲೋ ಮರಾಠ ಕದನದ ಪ್ರಾರಂಭಕ್ಕಿಂತ ಮುಂಚೆ ಬೆಸ್ಸಿನ್ ಒಪ್ಪಂದ ಆಗುತ್ತೆ. ಆ ಬೆಸ್ಸಿನ್ ಒಪ್ಪಂದಕ್ಕೆ ಸಹಿ ಹಾಕುವುದರ ಮೂಲಕ ಈತ ಸಹಾಯಕ ಸೈನ್ಯ ಪದ್ಧತಿಗೆ ಒಳಗಾಗ್ತಾನೆ. ಇನ್ನು ಮುಂದುವರೆದು ಪ್ರಶ್ನೆ ಸಂಖ್ಯೆ 5, ಸಿಖ್ಖರಿಗೆ ಯಾವ ಒಪ್ಪಂದವು ಅಪಮಾನಕರವಾಗಿತ್ತು ಅಥವಾ ಅವಮಾನಕರವಾಗಿತ್ತು ಅನ್ನುವಂಥದ್ದು. ಸೊ ಲಾಹೋರ್ ಒಪ್ಪಂದ ಇದು ಸಿಖ್ಖರಿಗೆ ಅಪಮಾನಕರವಾದಂಥ ಒಪ್ಪಂದ ಆಗಿತ್ತು ಅಂತ. ಇನ್ನು 2 ಅಂಕದ ಪ್ರಶ್ನೆಗಳನ್ನು ಇಲ್ಲಿ ನಾವು ನೋಡೋದಾದರೆ, ಈ ಪಾಠದಲ್ಲಿ ಬರಬಹುದಾದ 2 ಅಂಕದ ಪ್ರಶ್ನೆಗಳನ್ನು ನಾವು ನೋಡೋದಾದರೆ ಯಾವ್ಯಾವ ಪ್ರಶ್ನೆಗಳು ಇಲ್ಲಿ ಬರಬಹುದು ಅಂತಂದರೆ ನೋಡಿ, ಮೂರನೇ ಆಂಗ್ಲೋ ಮರಾಠ ಕದನದ ಪರಿಣಾಮಗಳನ್ನ ತಿಳಿಸಿ ಅನ್ನುವಂಥ ಪ್ರಶ್ನೆ. ಪೇಶ್ವೆ ಎರಡನೇ ಬಾಜಿರಾವನಿಗೆ ಸೋಲಾಗತ್ತೆ. ಬ್ರಿಟಿಷರು ಪೇಶ್ವೆ ಪದವಿಯನ್ನು ರದ್ದುಗೊಳಿಸ್ತಾರೆ. ಬಾಜಿರಾವನಿಗೆ ವಿಶ್ರಾಂತಿಯನ್ನು ನೀಡಲಾಯಿತು. ಶಿವಾಜಿಯ ವಂಶಸ್ಥ ಪ್ರತಾಪಸಿಂಹನನ್ನು ಸತಾರದ ರಾಜನನ್ನಾಗಿ ನೇಮಿಸಲಾಯಿತು. ಸೊ ಈ 4 ಅಂಶಗಳನ್ನು ನೀವು ಉತ್ತರವಾಗಿ ಬರೀಬೇಕಾಗತ್ತೆ. ಇದು 2 ಅಂಕದ ಪ್ರಶ್ನೆ. ಹಾಗೆಯೇ ಪ್ರಶ್ನೆ ಸಂಖ್ಯೆ 8, ಲಾರ್ಡ್ ವೆಲೆಸ್ಲಿ ತನ್ನ ಹುದ್ದೆಗೆ ಏಕೆ ರಾಜೀನಾಮೆಯನ್ನು ನೀಡಿದ ಅಥವಾ ರಾಜೀನಾಮೆ ನೀಡಲು ಕಾರಣ ಏನು ಅನ್ನುವಂಥ ಪ್ರಶ್ನೆ ಬರುತ್ತೆ. ಸೊ ಲಾರ್ಡ್ ವೆಲೆಸ್ಲಿ ಯುದ್ಧ ಪ್ರಿಯನಾಗಿದ್ದ. ಇದರಿಂದ ಕಂಪನಿಗೆ ಆರ್ಥಿಕ ನಷ್ಟ ಆಯಿತು. ಕಂಪನಿಗೆ ಸಾಲದ ಹೊರೆ ಹೆಚ್ಚಾಯಿತು. ಸ್ವದೇಶದಲ್ಲಿ ಲಾರ್ಡ್ ವೆಲೆಸ್ಲಿ ಟೀಕೆಗೆ ಒಳಗಾದ ಅನ್ನುವಂಥದ್ದು. ಸೊ ಇದು ಕೂಡ 2 ಅಂಕದ ಪ್ರಶ್ನೆ. ಇನ್ನು ಮುಂದುವರೆದು ಪ್ರಶ್ನೆ ಸಂಖ್ಯೆ 9 ನೋಡೋದಾದರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ವಿವರಿಸ್ರಿ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಲಾರ್ಡ್ ಡಾಲ್ಹೌಸಿ 1848ರಲ್ಲಿ ಜಾರಿಗೆ ತರ್ತಾನೆ. ಈ ನೀತಿಯಂತೆ ಮಕ್ಕಳಿಲ್ಲದ ದೇಶೀಯ ದೊರೆಗಳು ಅಧಿಕಾರವನ್ನು ತಮ್ಮ ದತ್ತು ಮಕ್ಕಳಿಗೆ ನೀಡುವಂತಿರಲಿಲ್ಲ. ಈ ರಾಜ್ಯಗಳು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರಬೇಕು ಅನ್ನುವಂಥದ್ದು ಇಲ್ಲಿ ನೀತಿಯಾಗಿತ್ತು. ಈ ಒಂದು ನೀತಿಯ ಮೂಲಕ ಸತಾರ, ಝಾನ್ಸಿ, ಉದಯಪುರ, ಜೈಪುರ, ನಾಗಪುರ, ಸಂಬಲ್ಪುರಗಳು ಇವು ಬ್ರಿಟಿಷರ ಆಳ್ವಿಕೆಗೆ ಒಳಗಾಗ್ತವೆ. ಇನ್ನು ಈ ನೀತಿಯು 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣ ಆಯಿತು ಅನ್ನುವಂಥದ್ದು. ಸೊ ಇಲ್ಲಿದಿಷ್ಟು ಅಂಶಗಳು ಇದರಲ್ಲಿ ಬರ್ತವೆ. ಇನ್ನು ಪಂಜಾಬ್ ಹೇಗೆ ಬ್ರಿಟಿಷರ ಆಶ್ರಿತ ರಾಜ್ಯವಾಯಿತು ಅನ್ನುವಂಥ ಪ್ರಶ್ನೆ ಬರುತ್ತೆ. ಅದಕ್ಕೆ ಇಲ್ಲಿ ನಾವು ಉತ್ತರವನ್ನು ನೋಡೋದಾದರೆ, ಓಕೆ, ಸೊ 1809ರಲ್ಲಿ ಬ್ರಿಟಿಷರು ಹಾಗೂ ಪಂಜಾಬಿನ ನಡುವೆ ನಿರಂತರ ಮೈತ್ರಿ ಒಪ್ಪಂದ ಆಗತ್ತೆ. 1839ರಲ್ಲಿ ಸಿಖ್ಖರ ಪ್ರಸಿದ್ಧ ದೊರೆಯಾಗಿದ್ದಂಥ ರಣಜಿತ್ ಸಿಂಗ್ ಮರಣ ಹೊಂದ್ತಾರೆ. 1846ರಲ್ಲಿ ಬ್ರಿಟಿಷರು ಪಂಜಾಬಿನ ಮೇಲೆ ದಾಳಿ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾರೆ. ಸೊ ಈಗ ಪಂಜಾಬಿನಲ್ಲಿದ್ದಂಥ ಸಿಖ್ಖರು, ಮುಸ್ಲಿಮರು ಮತ್ತು ಹಿಂದೂಗಳು ಒಗ್ಗೂಡಿ ಹೋರಾಟವನ್ನು ಮಾಡ್ತಾರೆ. ರಾಜದ್ರೋಹಿಗಳಿಂದಾಗಿ ಸಿಖ್ಖರಿಗೆ ಸೋಲಾಗತ್ತೆ. ಲಾಹೋರ್ ಒಪ್ಪಂದಕ್ಕೆ ಸಹಿಯನ್ನು ಹಾಕಲಾಗತ್ತೆ. ಬ್ರಿಟಿಷರ ರೆಸಿಡೆಂಟನ್ನು ಪಂಜಾಬಿನಲ್ಲಿ ನೇಮಕ ಮಾಡಲಾಯಿತು. ಆ ಮೂಲಕ ಪಂಜಾಬ್ ಬ್ರಿಟಿಷರ ಆಶ್ರಿತ ರಾಜ್ಯವಾಯಿತು ಅನ್ನುವಂಥದ್ದನ್ನು ನಾವಲ್ಲಿ ಉತ್ತರವಾಗಿ ಬರಿಬೇಕಾಗತ್ತೆ. ಇನ್ನು ಪ್ರಶ್ನೆ ಇಲ್ಲಿ 3 ಅಂಕದ ಒಂದು ಪ್ರಶ್ನೆ ಇದೆ. ಸೊ 3 ಅಂಕದ ಒಂದು ಪ್ರಶ್ನೆಯಲ್ಲಿ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ ಇದೆ. ಸೊ ಇಲ್ಲಿ 6 ಅಂಶಗಳು ಒಟ್ಟಾಗಿ ಬರ್ತವೆ. 6 ಅಂಶಗಳು ಏನು ಅನ್ನೋದನ್ನು ನೋಡೋದಾದರೆ, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ದೇಶೀಯ ರಾಜ್ಯ ಬ್ರಿಟಿಷರೊಂದು ತುಕಡಿಯನ್ನು ತನ್ನ ಇಟ್ಟುಕೊಳ್ಬೇಕು. ಈ ಸೈನ್ಯದ ಖರ್ಚು, ವೆಚ್ಚ, ವೇತನವನ್ನು ಆ ರಾಜ್ಯವೇ ನೋಡ್ಕೋಬೇಕು. ಇದು ಸಾಧ್ಯ ಆಗದಿದ್ದರೆ ಕಂದಾಯದ ಒಂದು ಭಾಗವನ್ನು ಬಿಟ್ಟುಕೊಡಬೇಕು. ಬ್ರಿಟಿಷರ ರೆಸಿಡೆಂಟನನ್ನು ಆಸ್ಥಾನದಲ್ಲಿ ನೇಮಿಸಿಕೊಳ್ಳಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಬೇರೆ ಯುರೋಪಿಯನ್ನರನ್ನು ಆಸ್ಥಾನದಲ್ಲಿ ನೇಮಿಸಿಕೊಳ್ಳುವಂತಿಲ್ಲ. ಬೇರೆ ರಾಜ್ಯಗಳೊಂದಿಗೆ ಯುದ್ಧ ಒಪ್ಪಂದಗಳನ್ನು ಮಾಡಿಕೊಳ್ಳಲು ಬ್ರಿಟಿಷರ ಅನುಮತಿ ಅವಶ್ಯಕ. ಇದಕ್ಕೆ ಪ್ರತಿಯಾಗಿ ಬ್ರಿಟಿಷರು ಆಶ್ರಿತ ರಾಜ್ಯಗಳಿಗೆ ಆಂತರಿಕ ರಕ್ಷಣೆ ನೀಡುವುದು ಅನ್ನುವಂಥದ್ದು ಇದಕ್ಕೆ ಉತ್ತರವಾಗಿ ಬರುತ್ತೆ ವಿದ್ಯಾರ್ಥಿಗಳೇ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯ ಪಿಡಿಎಫನ್ನು ನಾನು ಇಲ್ಲಿ ಲಿಂಕನ್ನು ಶೇರ್ ಮಾಡ್ಕೊಂಡಿರ್ತೀನಿ ವಿಡಿಯೋದಲ್ಲಿ, ಯೂಟ್ಯೂಬಲ್ಲೇ. ಸೊ ತಾವು ಆ ಒಂದು ಪಿಡಿಎಫನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಕೊನೆಯ ಪ್ರಶ್ನೆ 12ನೇ ಪ್ರಶ್ನೆ. ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಮೊದಲ ಆಂಗ್ಲೋ ಮರಾಠ ಕದನದ ಕಾರಣಗಳನ್ನು ಪಟ್ಟಿ ಮಾಡಿ ಅನ್ನುವಂಥ ಪ್ರಶ್ನೆ ಇದೆ. ಮರಾಠರು ಎರಡನೇ ಶಾ ಆಲಂನನ್ನು, ಇದು ಮೂರನೇ ಅಂತ ಬಂದಿದೆ, ಸೊ ಇದು ರಾಂಗ್ ಇದೆ, ಸೊ ಇದು ಅವಶ್ಯಕತೆ ಇಲ್ಲ. ಮರಾಠರು ಎರಡನೇ ಶಾ ಆಲಂನನ್ನು ದೆಹಲಿ ಸಿಂಹಾಸನದ ಮೇಲೆ ಕುಳ್ಳರಿಸಿದರು. ಎರಡನೇ ಶಾ ಆಲಂ ಬ್ರಿಟಿಷರಿಗೆ ಕರ ಮತ್ತು ಅಲಹಾಬಾದ್ ಅನ್ನುವಂಥ ಪ್ರದೇಶಗಳನ್ನು ಕೊಡ್ತಾನೆ. ಇದರಿಂದ ಮರಾಠರು ಮತ್ತು ಬ್ರಿಟಿಷರ ನಡುವೆ ದ್ವೇಷ ಉಂಟಾಯಿತು. ಮರಾಠರ ಪೇಶ್ವೆಯಾಗಿದ್ದಂತಹ ಮಾಧವರಾವ್ ಮರಣ ಹೊಂದ್ತಾರೆ. ಪೇಶ್ವೆಯಾಗಿ ನಾರಾಯಣರಾವ್ನನ್ನು ನೇಮಕ ಮಾಡಲಾಗುತ್ತೆ. ರಘೋಬನಿಂದ ನಾರಾಯಣರಾವ್ನ ಕೊಲೆಯಾಗುತ್ತೆ. ನಾನಾ ಫಡ್ನವೀಸ್ನ ನೇತೃತ್ವದ ಮರಾಠ ನಾಯಕರಿಂದ ನಾರಾಯಣರಾವನ ಮಗ ಎರಡನೇ ಮಾಧವರಾವನನ್ನು ಪೇಶ್ವೆಯಾಗಿ ನೇಮಕ ಮಾಡಲಾಗುತ್ತೆ. ಹಾಗಾಗಿ ರಘೋಬ ಬ್ರಿಟಿಷರ ಸಹಾಯವನ್ನು ಕೇಳಿದ. 1775ರಲ್ಲಿ ಬ್ರಿಟಿಷರು ಮರಾಠರ ಮೇಲೆ ದಾಳಿ ಮಾಡುವುದರೊಂದಿಗೆ ಈ ಯುದ್ಧ ಪ್ರಾರಂಭ ಆಗತ್ತೆ. ಸೊ ಇಷ್ಟು ಅಂಶಗಳನ್ನು ತಾವು ಉತ್ತರವಾಗಿ ಬರಿಬೇಕಾಗತ್ತೆ. ಸೊ ಇದಿಷ್ಟು ಎರಡನೇ ಘಟಕಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆಗೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಮಾದರಿ ಉತ್ತರ ಪತ್ರಿಕೆಯನ್ನು ಅದರಲ್ಲಿ ಕೆಳಗಡೆ ಕೊಡಲಾಗಿದೆ. ಕೇವಲ 3 ಪೇಜ್ಗಳಲ್ಲಿದೆ. ತಾವು ಇದನ್ನು ಪ್ರಿಂಟ್ ಕೂಡ ತಕ್ಕೋಬೋದು. ಈ ಒಂದು ಪಿಡಿಎಫ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ವಿದ್ಯಾರ್ಥಿಗಳು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಕೂಡ ತಕ್ಕೋಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಧನ್ಯವಾದಗಳು.